ನೋಡ್ದ? ಸೂಟು ಸೂಟು ನೋಡ್ದ?
ಇಂದು ಚಿಕ್ಕಬಳ್ಳಾಪುರ ನಗರದ ಎಪಿಎಂಸಿ ತರಕಾರಿ ಮಾರುಕಟ್ಟೆಯಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಯಲುವಳಹಳ್ಳಿ ಎನ್ ರಮೇಶ್ ಅಭಿಮಾನಿ ಬಳಗದಿಂದ ಮಾರುಕಟ್ಟೆಗೆ ದೂರ ಸ್ಥಳಗಳಿಂದ ಆಗಮಿಸುವ ರೈತರಿಗೆ ಹಾಗೂ ಶ್ರಮಿಕ ವರ್ಗದವರಿಗೆ, ಹಮಾಲಿಗಳಿಗೆ ಒಂದೊತ್ತಿನ ಊಟ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು.
ನೀವು ಮೂರನೇ ಸಲ, ఇంకో సಲ వస్తే ఇచ్చేలేదు. ಅಣ್ಣ, ಅಲ್ಲ, ಮೂರನೇ ಸಲ ಅಣ್ಣ, ವೇಸ್ಟ್ ಮಾಡ್ತಾರೆ. ಏನೋ ಒಂದ್ಸಲ ತಿಂದ್ರೆ ಹೋಗ್ಲಿ ಅಂತ.
ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಯಲವಳಹಳ್ಳಿ ರಮೇಶ್, ಧೀಮಂತ ನಾಯಕ, ಮಾಜಿ ಸಚಿವರಾದ ನನ್ನ ಮಾರ್ಗದರ್ಶಕರಾದ ದಿವಂಗತ ಬೈರೇಗೌಡ ಅವರ 20ನೇ ಪುಣ್ಯಸ್ಮರಣೆ ಅಂಗವಾಗಿ ಪ್ರತಿ ವರ್ಷ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುತ್ತಾ ಬಂದಿದ್ದೇನೆ. ಇನ್ನು ಇಂದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ದಿವಂಗತ ಬೈರೇಗೌಡರಿಗೆ ಸಮರ್ಪಣೆ. ಅವರಂತಹ ಮಹಾನ್ ನಾಯಕರನ್ನ ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದರು.
ಅವ್ರ ಅನ್ನದಾತರು ಅವರು.
ಇನ್ನು ಸತ್ತ ಮೇಲೆ ಯಾರೂ ಸಹ ಒಂದು ನಯ ಪೈಸೆ ಕೊಂಡೊಯ್ಯಲು ಸಾಧ್ಯವಿಲ್ಲ. ಆದರೆ ನಾವು ಮಾಡುವ ಇತರರಿಗೆ ದಾನ ಧರ್ಮದ ಸಹಾಯವೇ ನಮ್ಮ ಹೆಸರನ್ನ ಚಿರಸ್ಥಾಯಿಯನ್ನಾಗಿಸಿ ನಮ್ಮ ಮಕ್ಕಳಿಗೆ ಶ್ರೀರಕ್ಷೆಯಾಗುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಇತರರಿಗೆ ಸಹಾಯ ಮಾಡುವ ಗುಣ ಬೆಳೆಸಿಕೊಳ್ಳಬೇಕೆಂದು ಹೇಳಿದರು.
ರಮೇಶ್ ಅಣ್ಣವರ ಒಂದು ಅವರ ಆಶೀರ್ವಾದದಿಂದ ಈ ಒಂದು ಎಪಿಎಂಸಿ ಮಾರ್ಕೆಟಲ್ಲಿ 3 ತಿಂಗಳಿಂದನೂ ವಾರಕ್ಕೆ 2 ದಿವಸ ಅನ್ನದಾನ ಶಿಬಿರವನ್ನು ನಡೆಸಿ ಇಲ್ಲಿ ಬಡ ಜನತೆಗೆ ಅನ್ನದಾನ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಅದ್ರ ಜೊತೆಗೆ ಇವತ್ತು ಬೈರೇಗೌಡರ ಒಂದು 20 ವರ್ಷದ ಪುಣ್ಯತಿಥಿಯ ಅಂಗವಾಗಿ ಇವತ್ತು ವಿಶೇಷವಾಗಿ ರಮೇಶ್ ಅಣ್ಣವರು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಇವತ್ತು ಬೈರೇಗೌಡರ ನೆನಪಿಗೋಸ್ಕರ ಈ ಒಂದು ಅನ್ನದಾನ ಬಡವರಿಗೋಸ್ಕರ ಮಾಡಿದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ನಾವು ಕೋರ್ಕೊಳ್ತೀವಿ. ಒಂದಲ್ಲ ಒಂದು ರೀತಿ ರಮೇಶ್ನವರು ಒಂದು ಬಡವರಿಗೋಸ್ಕರ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಾನೆ ಇರಬೇಕು ಅಂತೇಳಿ ಅವ್ರು ಯಾವುದೇ ಕಾರಣಕ್ಕೆ ಮನ್ಸು ಸಮಾಧಾನ ಇರೋದಿಲ್ಲ. ಅಂಥ ಒಬ್ಬ ವ್ಯಕ್ತಿಗೆ ಇವತ್ತು ದೇವರು ಇನ್ನಷ್ಟು ಆರೋಗ್ಯ ಕೊಡಲಿ ಅಂತೇಳಿ ನಾವು ಭಗವಂತನಲ್ಲಿ ಬೇಡ್ಕೊಳ್ತೀವಿ.
ಇನ್ನು ಕಳೆದ ಒಂದೂವರೆ ತಿಂಗಳಿಂದ ನಡೆಯುತ್ತಿರುವ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ದಿನನಿತ್ಯ ಊಟಕ್ಕೆ ಬರುವವರ ಸಂಖ್ಯೆ ಹೆಚ್ಚಾಗಿದೆ. ಮಾರುಕಟ್ಟೆಗೆ ಬರುವವರು ಹೆಚ್ಚು ಹಣ ಊಟಕ್ಕೆ ನೀಡಲು ಸಾಧ್ಯವಿಲ್ಲ. ನಿಮ್ಮ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮದಿಂದ ನಮಗೆ ಬಹಳಷ್ಟು ಅನುಕೂಲವಾಗಿದೆ ಎಂದು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು, ಅವರಿಗಾಗಿ ಒಂದೊತ್ತಿನ ಊಟದ ವ್ಯವಸ್ಥೆ ನನಗೆ ಮನಸ್ಸಿಗೆ ತೃಪ್ತಿ ತಂದಿದ್ದು, ಮುಂದಿನ ದಿನಗಳಲ್ಲಿ ಅನ್ನ ಸಂತರ್ಪಣೆ ಪ್ರತಿನಿತ್ಯ ಮಾಡಲು ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದರು.
ಇವತ್ತು ನಮ್ಮ ಧೀಮಂತ ನಾಯಕರು ದಿವಂಗತ ಬೈರೇಗೌಡರ 20ನೇ ವರ್ಷದ ಪುಣ್ಯಸ್ಮರಣೆಯನ್ನು ಅಂಗವಾಗಿ ನಾವು ಇವತ್ತು ಅನ್ನದಾನನ APMC ಮಾರ್ಕೆಟಲ್ಲಿ ಪ್ರಾಯೋಜನೆ ಮಾಡಿದ್ದೀವಿ. ಅದೇ ರೀತಿ ಇದು ಸುಮಾರು ಒಂದು 3 ತಿಂಗಳಿಂದ ಇದು ನಡ್ಕೊಂಡು ಬಂದಿದೆ. ಆದರೆ ಇವತ್ತು ವಿಶೇಷವಾಗಿ ಪುಣ್ಯಸ್ಮರಣೆ ಪ್ರಯುಕ್ತ ನಾವು ಅನ್ನದಾನನ ಮಾಡ್ಕೊಂಡಿದ್ದೀವಿ. ಅನೇಕ ಜನ ಉತ್ತಮವಾದಂಥ ಸ್ಪಂದನೆ ಬರ್ತಿದೆ. ಹಲವು ರೈತರು, ಕೂಲಿ ಕಾರ್ಮಿಕರು, ಹಮಾಲಿಗಳು ಎಲ್ಲ ಬಂದು ಅನ್ನದಾನವನ್ನು ಪಾಲ್ಗೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಮೊದಲನೇ ದಿನ ಸುಮಾರು ಒಂದು ಕಾಲು ಭಾಗ ಜನ ಬಂದಿದ್ದರು. ಅದೇ ರೀತಿ ದಿನೇ ದಿನೇ ಜನಸಂಖ್ಯೆ ಹೆಚ್ಚಾಗುತ್ತಾ ಇವತ್ತು ತುಂಬ ಇದಾಗಿದೆ. ತುಂಬ ಚೆನ್ನಾಗಿ ಎಲ್ಲ ಎಲ್ಲ ಕಡೆ ಅನುಮೋದನೆ ಸಿಗ್ತಿದೆ. ಹಾಗಾಗಿ ನಮ್ಗೆ ತುಂಬ ಖುಷಿ ಆಗ್ತಿದೆ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಪಿಎಂಸಿ ವರ್ತಕ ಕಣಜೇನಹಳ್ಳಿ ಕೆವಿ ಸುರೇಶ್, ದಿವಂಗತ ಮಾಜಿ ಕೃಷಿ ಸಚಿವ, ಜನತಾ ಪರಿವಾರ ಬೆಳವಣಿಗೆ ಕಾರಣರಾಗಿದ್ದ ಸಿ ಬೈರೇಗೌಡರು ಖಡಕ್ ರಾಜಕಾರಣಿಯಾಗಿದ್ದರು. ರೈತರ ಪರವಾಗಿದ್ದ ಒಬ್ಬ ಗಟ್ಟಿ ಲೀಡರ್. ಅವರು ಬರ್ತಿದ್ದಾರೆಂದರೆ ಸಾಕು, ಚಿಕ್ಕಬಳ್ಳಾಪುರ ರಸಗೊಬ್ಬರ ಮಾಲೀಕರು ನಡುಗಿ ಹೋಗುತ್ತಿದ್ದರು. ಅಷ್ಟರ ಮಟ್ಟಿಗೆ ಅಧಿಕಾರಿಗಳು ಗೊಬ್ಬರ ಮಾರಾಟದ ಮಾಲೀಕರಿಗೆ ಭಯ ಹುಟ್ಟಿಸಿದ್ದರು. ಅಂತಹ ವ್ಯಕ್ತಿ ಇನ್ನೂ ಹುಟ್ಟಿಲ್ಲ. ಅವರ ಹೆಸರಲ್ಲಿ ಅನ್ನದಾನ ಮಾಡುತ್ತಿರುವ ಯಲುವಳ್ಳಿ ರಮೇಶ್ ಉತ್ತಮ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಹಣ ಇರೋರು, ದುಡ್ಡಿರೋರೆಲ್ಲ ಮುಖ್ಯ. ಇಲ್ಲಿ ಮೂಟೆ ಹೊರೋರು, ನಮ್ಮ ಕಾರ್ಮಿಕರು, ನಮ್ಮ ರೈತಾಪಿ ವರ್ಗದವರು ನಮ್ಮ ಮುಖ್ಯ. ಈಗ ನಮ್ಮ ರೈತಾಪಿ ನಾವು ಬಂದಿರೋದ್ರಿಂದ ಇದೆಲ್ಲರೂ ಎಲ್ಲರೂ ಜೀವನ ಮಾಡ್ತೀವಿ. ನಾವೆಲ್ಲ ಇಷ್ಟು ಚೆನ್ನಾಗಿದ್ದೀವಿ ಅಂದರೆ ರೈತರು 365 ದಿನ ದುಡ್ದು ತಂದಾಕೋದ್ರಿಂದ ನಾವು ಚೆನ್ನಾಗಿದ್ದೀವಿ. ಮತ್ತು ಈಗ ಸಿ ಬೈರೇಗೌಡರು ಅವ್ರ ಬಗ್ಗೆ ಹೇಳೋದಾದರೆ, ಅವರು ಒಬ್ಬ ಕೃಷಿ ಸಚಿವರಾಗಿ, MLA ಆಗಿ ಅವರನ್ನು ಮಾಡಿದಂಥ ಸೇವೆ ಈ ಚಿಕ್ಕಬಳ್ಳಾಪುರದ ಟೋಟಲ್ ಔಷಧಿಗಳಲ್ಲಿ ಅವ್ರು ಬರ್ತಾವ್ರೆ ಕೋಲಾರ, ಅವಾಗ ನಮ್ಮ ಜಿಲ್ಲೆ ಇರಲಿಲ್ಲ ಚಿಕ್ಕಬಳ್ಳಾಪುರ, ಕೋಲಾರದಿಂದ ಬರ್ತಾವ್ರೆ ಅಂತ ಹೇಳಂದ್ರೆ ಔಷಧಿಗಳ ಅಂಗಡಿಗಳು ಬಾಗ್ಲಾಕೊಂಡು ಹೊರಟೋಗ್ತಾ ಇದ್ರು. ಯಾಕೆಂದ್ರೆ ಗುಣಮಟ್ಟದ ಔಷಧಿಗಳು ಇರ್ತಾ ಇಲ್ಲ. ಎಲ್ಲ ಅವ್ರ ಸಚಿವರು ಚೆಕ್ ಮಾಡಿ ಗುಣಮಟ್ಟದ ಔಷಧಿಗಳು, ಬೀಜಗಳು ಕೊಡ್ತಾ ಇರೋಲ್ಲ, ನಮ್ಮ ರೈತರಿಗೆ ಅನ್ಯಾಯ ಆಗ್ತಾ ಇತ್ತು ಅನ್ನೋ ಒಂದು ಉದ್ದೇಶದಿಂದ ಅವರು ಮಾಡ್ತಾ ಇದ್ರು. ಅದಕ್ಕೆ ಅವ್ರನ್ನ ನೆನ್ಸ್ಕೊಳ್ತಾ ಇವತ್ತು.
ಇನ್ನು ವಿವಿಧ ಜಿಲ್ಲೆಗಳಿಂದ ಮಾರುಕಟ್ಟೆಗೆ ಬರುವವರಿಗೆ ಒಂದೊತ್ತು ಊಟ ನೀಡುವ ಕಾರ್ಯಕ್ರಮ ಇದಾಗಿದ್ದು, ಯಲವಹಳ್ಳಿ ರಮೇಶ್ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ವಾರಕ್ಕೆ 2 ದಿನ ನಡೆಯುವ ಅನ್ನ ಸಂತರ್ಪಣೆ ಪ್ರತಿದಿನ ಮಾಡುವ ಶಕ್ತಿ ಆ ದೇವರು ಅವರಿಗೆ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ. ಯುವ ಮುಖಂಡ ಯಲುವಳ್ಳಿ ಜನಾರ್ದನ್ ಮಾತನಾಡಿ, ನಮ್ಮ ತಂದೆ ರಮೇಶ್ ಸೂಚಿಸಿದ ಸಲಹೆಗೆ ಮನೆಯವರೆಲ್ಲ ಒಪ್ಪಿಗೆ ಸೂಚಿಸಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಊಟ ನೀಡಲು ಸಹಕರಿಸಿದ್ದೇವೆ. ಸುಮಾರು 2 ತಿಂಗಳಿಂದ ಪ್ರಾರಂಭಿಸಿದ ಉಚಿತ ಊಟದ ಸೇವೆ ನಮಗೆ ಖುಷಿ ತಂದಿದೆ ಎಂದು ಹೇಳಿದರು. ಈ ವೇಳೆ ಕೊಂಡೇನಹಳ್ಳಿ ಚಂದ್ರಪ್ಪ, ಶಿವರಾಮ್, ಕಳವಾರ ಶ್ರೀಧರ್, ಲಕ್ಷ್ಮಣ್, ವಿನೋದ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಆ ಕಡೆ ಬಂದ್ಬಿಡು, ಆ ಸೈಡಾಗಿ ಬಂದ್ಬಿಡು, ಹಂಗೆ ಬಂದ್ಬಿಡು, ಹಂಗೆ ಬಂದ್ಬಿಡು.
ತಗೊಂಡ ಹೋಗೋಣ ಇನ್ನೂ ಬೇರೆ ಬೇರೆ.